ಪ್ರಲ್ಹಾದ್ ಜೋಶಿ ಸಾಹೇಬ್ರವರು ಸಿದ್ದರಾಮಯ್ಯ ಆಡಳಿತನ ISIS ಹೋಲಿಸಿದ್ದಾರೆ. ಅಫ್ಘಾನಿಸ್ತಾನಲ್ಲಿ, ಪಾಕಿಸ್ತಾನ ನಡೀತಕ್ಕಂಥದ್ದಕ್ಕೆ ಹೋಲಿಸಿದ್ದಾರೆ. ನನಗೇನು ಬೇಜಾರಾಗುತ್ತೆ ಅಂತಂದರೆ, ಇಲ್ಲಿ 4-5 ಬಾರಿ ಅವರು ಇಲ್ಲಿ ಸಂಸದರಾಗಿದ್ದಾರೆ. ಅದರ ಜೊತೆಗೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಒಬ್ಬ ಸಚಿವರ ಮಂತ್ರಿಯಾಗಿ ಇವತ್ತು ಹಾವೇರಿನಲ್ಲಿ ಶಿಗ್ಗಾಂವ್ನಲ್ಲಿ ಮಾತನಾಡ್ತಕ್ಕಂಥದ್ದು ನಾನು ಮೊನ್ನೆ ಗಮನಿಸಿದೆ. 29 ಸೆಕೆಂಡ್ ನಾನು ಅದು ನೋಡಿರಲಿಲ್ಲ ವಿಡಿಯೋ. ನನಗೆ ತಮ್ಮ ಮುಖಾಂತರ ಅವ್ರಿಗೆ ಕೇಳ್ತಕ್ಕಂಥದ್ದು ಮನವಿ ಇದೆ. ನೀವು ನಮ್ಮ ಹುಬ್ಬಳ್ಳಿ ಧಾರವಾಡ ಒಂದು ಇಂಟೆಲೆಕ್ಚುಯಲ್ ಸ್ಪೇಸ್ ಇರ್ತಕ್ಕಂಥ ಈ ಹುಬ್ಬಳ್ಳಿ ಧಾರವಾಡ ಕ್ಷೇತ್ರನ ನೀವು ಇಲ್ಲಿ ಪ್ರತಿನಿಧಿಸ್ತಿದ್ರಿ. ಇಲ್ಲಿ ಯಾವಾಗಲೂ ಇದು ಹುಬ್ಬಳ್ಳಿ ಧಾರವಾಡ ಅಂದರೆ ಒಂದು ಬುದ್ಧಿವಂತರ ಶಹರು, ಇಲ್ಲಿ ಇರ್ತಕ್ಕಂಥದ್ದು ಇಂಟೆಲೆಕ್ಚುಯಲ್ ಸ್ಪೇಸಿಗೆ ಜಾಸ್ತಿ ಇರ್ತಕ್ಕಂಥ ವ್ಯಾಲ್ಯೂ. ನೀವು ಈ ಥರ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ. ನೀವು ಸಿದ್ದರಾಮಯ್ಯನವರು ಇತ್ತೀಚೆಗೇನು ಆರ್ಕೆಯಿಂದ ಬಂದು ಮುಖ್ಯಮಂತ್ರಿ ಹಾಕಿರ್ತಕ್ಕಂಥವ್ರಲ್ಲ, ಒಂದು ಸೋಷಿಯಲ್ ಬ್ಯಾಕ್ಗ್ರೌಂಡಿಂದ, ಒಂದು ಸೋಷಲಿಸ್ಟ್ ಮೂಮೆಂಟ್ಲಿಂದ ಅಂಬೇಡ್ಕರ್ ಆಗಿರಲಿ, ಬಸವಣ್ಣವರಾಗಿರಲಿ ಅಥವಾ ಬುದ್ಧವರ ಈ ಒಂದು ತತ್ವ ಸಿದ್ಧಾಂತದಲ್ಲಿ ಕಳೆದ 50 ವರ್ಷ ಈ ರಾಜ್ಯದ ರಾಜಕಾರಣದಲ್ಲಿದ್ದು ಇವತ್ತು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಾರೆ. ಈ ಥರ ಮಾತನಾಡ್ತಿದ್ರೆ ನಿಮಗೆ ಸ್ವಲ್ಪ ಏನನ್ನ ಅನಿಸುತ್ತಾ ಅಂತಕ್ಕಂಥ ನನ್ನ ಪ್ರಶ್ನೆ. ಯಾಕಂದ್ರೆ ಈ ರೀತಿ ನಿಜಕ್ಕೂ ಪ್ರಲ್ಹಾದ್ ಜೋಶಿ ಸಾಹೇಬ್ರವ್ರು ಈ ಥರ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ. ನಾನು ಮನವಿ ಮಾಡ್ತೀನಿ ತಮ್ಮ ಮುಖಾಂತರ, ಅವರು ಕ್ಷಮೆ ಯಾಚಿಸಬೇಕು, ಇಲ್ಲದ್ರೆ ಅವ್ರು ಹೇಳಿರ್ತಕ್ಕಂಥ ಮಾತನ್ನು ವಾಪಸ್ ತಕ್ಕಬೇಕು. ಯಾಕಂದ್ರೆ ಇದು ಸರಿಯಲ್ಲ ಅವರಿಗೆ. ವಿಶೇಷವಾಗಿ ಸಿದ್ದರಾಮಯ್ಯವರ ಪರವಾಗಿ, ಸಿದ್ದರಾಮಯ್ಯವರ ವಿರುದ್ಧವಾಗಿ ಈ ಥರ ಮಾತನಾಡ್ತಕ್ಕಂಥದ್ದು ಅದು ಸಮಂಜಸ ಸಬ್ಜೆಕ್ಟ್ ಅಲ್ಲ. ಅದು ಅವರಾಗಿ ವಾಲಂಟಿಯರ್ ಆಗಿ ಹೋಗಿ ಹೇಳ್ತಕ್ಕಂಥದ್ದು. ಸರ್ಕಾರ ಬಂದಿದೆ, ಇದು ಯಾವುದೋ ಒಂದು ಪಾಕಿಸ್ತಾನ ಅಫ್ಘಾನಿಸ್ತಾನ, ಯಾಕೆ ಪಾಕಿಸ್ತಾನ ಅಫ್ಘಾನಿಸ್ತಾನ ಯಾಕೆ ನೀವು ಕೇಂದ್ರದಲ್ಲಿದ್ದೀರ ತಾನೆ? ಮತ್ತೆ ಇಲ್ಲಿ ISIS ಆಡಳಿತ ನಡೀತಿದ್ರೆ ನರೇಂದ್ರ ಮೋದಿ ಸಾಹೇಬರಿಗೆ ರಾಜೀನಾಮೆ ಕೊಡಕ್ಕೆ ಕೇಳಿದ್ರೆ ನೀವು ಮೊದಲು ರಾಜೀನಾಮೆ ಕೊಡಿರಿ. ಈ ಟೆಲಿಂಗ್ ಆನ್ ಸ್ಟೇಜ್ ಅಲ್ವಾ? ಪ್ರಲ್ಹಾದ್ ಜೋಶಿ ಅವರು ನೇರವಾಗಿ ಸರ್ಕಾರಕ್ಕೆ ಆರೋಪ ಮಾಡೋದ್ರ ಜೊತೆಗೆ ISIS ಅಂತಕ್ಕಂಥ ಪದನ ಅವ್ರು ಉಪಯೋಗಿಸ್ತಾ ಇದ್ದಾರೆ. ಕೇಂದ್ರದಲ್ಲಿ ಯಾರು ಅಧಿಕಾರದಲ್ಲಿದ್ದಾರೆ? ಮತ್ತೆ ಅವರಿಬ್ಬರು ಮೋದಿ ಸಾಹೇಬರು ಆಮೇಲೆ ಪ್ರಲ್ಹಾದ್ ಜೋಶಿ ಅವರು ರಾಜೀನಾಮೆ ಕೊಡಬೇಕು ಅಥವಾ ಹೇಳಿರ್ತಕ್ಕಂಥ ಮಾತನ್ನು ವಾಪಸ್ ತಗೋಬೇಕು. ದಯಮಾಡಿ ಪ್ರಲ್ಹಾದ್ ಜೋಶಿ ಸಾಹೇಬ್ರೆ, ನಿಮ್ಮ ಬಗ್ಗೆ ಅತ್ಯಂತ ಗೌರವ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧವಾಗಿ ಈ ರೀತಿ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ. ಇದು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಿಮಗೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ತಕ್ಕ ಪಾಠ ಜನ ಕಲಸೇ ಕಲಿಸ್ತಾರಂತ ತಮ್ಮ ಮುಖಾಂತರ ಅವರಿಗೆ ಚುನಾವಣೆ ನೀಡುತ್ತೇನೆ.
ಈಗ ಹಿಂದುತ್ವದ ಅಜೆಂಡಾ ಇಟ್ಕೊಂಡು ಹೋಗ್ತಾ ಇದ್ರಂತ ಚುನಾವಣೆ.
ಯಾ ಹಿಂದುತ್ವ ಅಜೆಂಡಾ ರೀ? ಈ ಹಿಂದುತ್ವ ಅಜೆಂಡಾ ಬಿಟ್ರೆ ಇನ್ನೇನಿದೆ? ನಾನು ಅದನ್ನ ಹೇಳ್ತಿದ್ರಲ್ಲ, ಈಗ ಮೊನ್ನೆ ತಾನೇ ಹೇಳ್ತಿದ್ದೆ, ಕೋವಿಡ್ನಲ್ಲಿ 45 ಲಕ್ಷ ಜನ ಈ ದೇಶದಲ್ಲಿ ತೀರೋದ್ರು. ಈ 45 ಲಕ್ಷ ತೀರೋದ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಬಹುತೇಕ ಬಹಳಷ್ಟು ಕನಿಷ್ಠ 80% ಜಾಗದಲ್ಲಿ ಮುಸಲ್ಮಾನರು ಹಿಂದೂಗಳ ಶವಗಳನ್ನು ಹೋಗಿ ಅಲ್ಲಿ ಅಂತಿಮ ಕ್ರಿಯೆ ಮಾಡಿರ್ತಕ್ಕಂಥದ್ದು ಈ ದೇಶದಲ್ಲಿ ಮುಸಲ್ಮಾನರು. ಅಲ್ಲೆಲ್ಲ ಎಲ್ಲ ವಿಧಿವಿಧಾನವಾಗಿ ಹಿಂದೂ ಸಂಸ್ಕೃತಿ ಪ್ರಕಾರ ಕರ್ಪೂರ ಆಗಿರಲಿ, ಉದ್ದನ ಕಡ್ಡಿ ಆಗಿರಲಿ, ಅದನ್ನೆಲ್ಲ ಬೆಳೆಸಿ ಎಲ್ಲ ಶವಗೃಹಗಳಿಂದ ಅಥವಾ ಸತ್ತಂತ ಮನೆಯವರಿಂದ ಅಲ್ಲಿ ನೇರವಾಗಿ ಕರ್ಕೊಂಡು ಹೋಗಿರ್ತಕ್ಕಂಥ ಮುಸಲ್ಮಾನರಿದ್ದಾರೆ. ಮತ್ತು ಇವ್ರು ಹಿಂದೂವಾದಿಗಳ ಬಗ್ಗೆ ಏನು ಚರ್ಚೆ ಮಾಡ್ತಾರೆ? ಅವಾಗ ಎಲ್ಲಿದ್ರು ಇರಲ್ಲ, ಎಲ್ಲಿದ್ರು ಇರಲ್ಲ. ಇವತ್ತು ಅವ್ರು ಯಾರು, ನಮ್ಮ ಯಾರು ಹುಬ್ಳಿ ಶ್ರೀಕಾಂತ್ ಪೂಜಾರಿ ಅವರಿಗೆ ಇವತ್ತು ನ್ಯಾಷನಲ್ ಲೆವೆಲ್ ತಾವು ತೋರಿಸ್ತಾ ಇದ್ದೀರಿ. ಏನು ಪರಮವೀರ್ ಚಕ್ರ ವಿನ್ನರ್ ಏನ್ರಿ ಅವರು? ಏನು ನೋಬೆಲ್ ಪ್ರೈಸ್ ವಿನ್ನರ್ ಅವರು? ಏನು ಅವ್ರು ಊಹಿಸಿ ಆಗಿದೆ, ಅವ್ರಿಗೇನಾಗಿದೆ ಅದನ್ನೇ ತಗೊಂಡು ನ್ಯಾಷನಲ್ ಟಿವಿನಾಗೆಲ್ಲ ತೋರಿಸ್ತಾ ಇದಾರಲ್ಲ, ಇದಕ್ಕೇನೋ ಇದೇನ್ರಿ ಇದಕ್ಕೆ ದೇಶದಲ್ಲಿ?
ಈ ದೇಶದಲ್ಲಿ ಏನೇನಿದೆ, ಏನೇನು ಸ್ಯಾಂಟಿಟಿ ಇದೆ ಈ ದೇಶದಲ್ಲಿ? ಏನು ನ್ಯಾಷನಲ್ ಪ್ರೈಸು, ಏನೋ ಯಾವುದೋ ದೊಡ್ಡ ನೋಬೆಲ್ ಪ್ರೈಸ್ ವಿನ್ನರು, ಏನು ಗೋಲ್ಡ್ ಮೆಡಲಿಸ್ಟ್, ಏನವರು? ಅವ್ರ ಮೇಲೆ ಕೇಸ್ಗಳು ಸಹಜವಾಗಿ ಕೇಸ್ ಇದ್ದಾವೆ, 25 ಕೇಸ್ಗಳು ಇದಾವೆ, ಕೆಲವು ಜಾಗದ ಅಕ್ವಿಟಲ್ ಆಗಿರ್ಬೋದು. ಅದನ್ನು ತಗೊಂಡೋಗಿ ಇವತ್ತು ನ್ಯಾಷನಲ್ ಲೆವೆಲ್ ನ್ಯೂಸ್ ಮಾಡಿ ತೋರಿಸ್ತಾ ಇದ್ದೀರಲ್ರಿ, ಇದು ಹಿಂದುತ್ವನ ಇದು? ನಾನು ಹಿಂದೂನೇ, ಇಲ್ಲಿರ್ತಕ್ಕಂಥ ಎಲ್ಲರೂ ಹಿಂದೂ. ಏನು ಅನುಕೂಲ ಆಗಿದೆ 10 ವರ್ಷದಲ್ಲಿ ಹಿಂದೂದವರಿಗೆ? ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಹಿಂದೂಗೆ ಏನು ಅನುಕೂಲ ಆಗಿದೆ ಹೇಳ್ರಿ? ಬಿಜೆಪಿ ಪಕ್ಷದವ್ರಿಗೆ ಬಿಟ್ರೆ, ಕೆಲವು ಉದ್ಯಮದಾರರಿಗೆ ಬಿಟ್ರೆ, ಕಳೆದ 10 ವರ್ಷದಿಂದ ಈ ಭಾರತ ದೇಶದಲ್ಲಿ ಯಾವ ಹಿಂದೂಗೂ ಅನುಕೂಲ ಆಗಿಲ್ಲ. ಈ ಹಿಂದುತ್ವ ಹೆಸರಲ್ಲಿ, ರಾಮನ ಹೆಸರಲ್ಲಿ ಕಳೆದ 30 ವರ್ಷದಿಂದ ತಗೊಂಡಿರ್ತಕ್ಕಂಥ ಇಟ್ಟಂಗಳಿ ಹಾಕಿ ಲೆಕ್ಕ ಕೊಡ್ರಿ. ಇಟ್ಟಂಗಳಿ ಏನ್ ತಗೊಂಡಿದಾರಲ್ಲ ಅದ್ರ ಲೆಕ್ಕ ಕೊಡ್ರಿ ಅಂತ ತಮ್ಮ ಮುಖಾಂತರ ಕೇಳಲಿಕ್ಕೆ ಬಯಸ್ತೀನಿ ನಾನು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.